Hi friends, very good morning. Welcome back to Davangere Tutorials and Raman Tutorials for GK channel. ಸ್ನೇಹಿತರೆ, ಮುಂಬರುವಂತಹ ಎಲ್ಲ ಪರೀಕ್ಷೆಗಳಿಗೆ ಅನುಕೂಲವಾಗುವಂತಹ ವಿಜ್ಞಾನದ ಪ್ರಶ್ನೋತ್ತರ ಸರಣಿಗಳನ್ನ ಏನು ಪ್ರತಿದಿನ ಬೆಳಗ್ಗೆ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಅದರ ಭಾಗವಾಗಿ ದಿನ 6ರ ಪ್ರಶ್ನೋತ್ತರಗಳನ್ನ ಇಂದು ನಾವು ನೋಡ್ತಾ ಹೋಗೋಣ. ದಿನ 6ರ ಟಾಪ್ 10 ವಿಜ್ಞಾನ ಪ್ರಶ್ನೋತ್ತರಗಳನ್ನು ನಾನು ನಿಮ್ಮ ಮುಂದೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಪ್ರಶ್ನೆಗಳನ್ನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ನೆಲದ ಗಾಳಿ ಮತ್ತು ಕಡಲ ಗಾಳಿಗಳನ್ನು ಉಂಟು ಮಾಡುವ, ನೆಲಗಾಳಿ ಮತ್ತು ಕಡಲ ಗಾಳಿಗಳನ್ನು ಉಂಟು ಮಾಡುವ ಕ್ರಿಯೆಯನ್ನ ಅಥವಾ ಪ್ರಕ್ರಿಯೆಯನ್ನ ಏನಂತ ಕರಿತೀವಿ? ಸಂವಹನ. Okay, the action that causes land breezes and sea breezes is called as convection. Okay, it is called as convection. ಹಾಗಾದ್ರೆ ವಹನ ಆಗಿರ್ಬೋದು, ಉಷ್ಣ ವಹನ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಅಂಶಗಳನ್ನ ನೀವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿ. ಓಕೆ, ಅಂದ್ರೆ ಒಂದು ಕಾನ್ಸೆಪ್ಟ್ ನ ನಾವು ಹೇಳ್ತಾ ಇದೀವಿ ಅಂತಂದ್ರೆ ಅದ್ರ ಮೇಲೆ ಬರ್ತಕ್ಕಂಥ ಬೇರೆ ಬೇರೆ ಪ್ರಕ್ರಿಯೆಗಳನ್ನ ತಿಳ್ಕೊಂಡ್ರೆ ಓಕೆ ಅದು ಅನುಕೂಲ ಆಗ್ತದೆ. ಒದ್ದೆಯಾದ ಬಟ್ಟೆಗಳು ಯಾವ ಪ್ರಕ್ರಿಯೆ ಮೂಲಕ ಒಣಗುತ್ತವೆ? ಬಾಷ್ಪೀಭವನ. Through which process do wet clothes dry? Wet clothes dry. Evaporation. That process is what we call evaporation. ನೋಡಿ, ಇಲ್ಲಿ ನಾವು ಕೇಳುವಂತಹ ಪ್ರಶ್ನೆಗಳು ಯಥಾವತ್ತಾಗಿ ಇದೇ ಪ್ರಶ್ನೆಗಳು ಬರುತ್ತೆ ಅಂತ ಹೇಳೋದಿಲ್ಲ. ಆದ್ರೆ ಈ ಬಗೆಯ ಪ್ರಶ್ನೆಗಳು ಇಂದಿನ ಪರೀಕ್ಷೆಗಳಲ್ಲಿ ಬಂದಿದೆ. ಮುಂಬರುವಂತ ಪರೀಕ್ಷೆಗಳಲ್ಲೂ ಈ ರೀತಿಯಾದಂತಹ ಪ್ರಶ್ನೋತ್ತರಗಳು ಬರಬಹುದು ಅನ್ನೋ ಒಂದು ಆಧಾರದ ಮೇಲೆ, ನಿಮಗೆ ಕಲಿಕೆಗೆ ಅನುಕೂಲವಾಗಲಿ ಅನ್ನೋ ಆಧಾರದ ಮೇಲೆನೆ ಪ್ರಶ್ನೆಗಳನ್ನ ತರ್ತಾ ಇರುವಂತದ್ದು. ಇದನ್ನ ಉಪಯೋಗಿಸ್ಕೊಳ್ಳಿ, ನಿಮ್ಮ ಸ್ನೇಹಿತರುಗಳಿಗೂ ಸಹ ಶೇರ್ ಮಾಡಿ. ಇನ್ನು ನಮ್ಮ ದಾವಣಗೆರೆ ಟ್ಯುಟೋರಿಯಲ್ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಗ್ರಹವನ್ನ ಹಸಿರು ಗ್ರಹ, ಹಸಿರು ಗ್ರಹ ಅಂದ ತಕ್ಷಣ ಭೂಮಿ ಅಂತ ಅನ್ಕೊಂಡ್ಬಿಡ್ತೇವೆ ಅಲ್ಲ. ಯಾವ ಗ್ರಹವನ್ನ ಹಸಿರು ಗ್ರಹ ಎಂದು ಕರೆಯಲಾಗುತ್ತದೆ? ಯುರೇನಸ್. ಭೂಮಿಯನ್ನ ನೀಲಿ ಗ್ರಹ ಅಂತ ಕರೆಯೋದು, ಹೌದಲ್ವಾ? Which planet is called as the green planet? Uranus. ಮರೀಚಿಕೆ ಉಂಟಾಗಲು ಕಾರಣ, ನಾನು ಹಲವಾರು ಬಾರಿ ಹೇಳಿದ್ದೀನಿ, ಬೆಳಕು ಮತ್ತೆ ಬೆಳಕಿನ ಪ್ರಕ್ರಿಯೆಗಳ ಮೇಲೆ ಒಂದು ಪ್ರಶ್ನೆ ಕಂಪಲ್ಸರಿ ಇದ್ದೇ ಇರುತ್ತೆ ಅಂತ. ಅದೇ ರೂಪದಾದಂತ ಒಂದು ಪ್ರಶ್ನೆ, ಮರೀಚಿಕೆ ಉಂಟಾಗಲು ಕಾರಣ ಸಂಪೂರ್ಣ ಆಂತರಿಕ ಪ್ರತಿಫಲನ. The reason for the appearance of the mirage is total internal reflection.
ನೆಕ್ಸ್ಟ್ DNA ಬೆರಳಚ್ಚು ತಂತ್ರಜ್ಞಾನವನ್ನ ಕಂಡುಹಿಡಿದಂತ ವಿಜ್ಞಾನಿ. DNA ಬೆರಳಚ್ಚು ತಂತ್ರಜ್ಞಾನ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ ಅಪರಾಧ ತನಿಖಾ ವಿಧಾನದಲ್ಲಿ ಹೆಚ್ಚು ಬಳಕೆಗೆ ಬರ್ತಾ ಇರ್ತಕ್ಕಂತಹ ಒಂದು ತಂತ್ರಜ್ಞಾನ. ಅದನ್ನ ಕಂಡುಹಿಡಿದಂತಹ ವಿಜ್ಞಾನಿ Alec Jeffrey. Scientist who invented DNA fingerprint technology is Alec Jeffrey. Okay, ಅಪರಾಧ ಶಾಸ್ತ್ರದಲ್ಲಿ ಹೆಚ್ಚು ಬಳಕೆಗೆ ಬರ್ತಾ ಇರ್ತಕ್ಕಂತಹ ಒಂದು ವಿಧಾನವಾಗಿದೆ. ಮುಂದಿನ ಪ್ರಶ್ನೆ, ಜೀವಿಯೊಂದರ ಅನುವಂಶೀಯ ವಸ್ತುವನ್ನು ಮಾರ್ಪಾಟು ಮಾಡಲು ಬಳಸುವ ತಂತ್ರಜ್ಞಾನ ಪುನರ್ ಸಂಯೋಜಿತ DNA ತಂತ್ರಜ್ಞಾನ. ಜೀವಿಯೊಂದರಲ್ಲಿ ಅನುವಂಶೀಯ ವಸ್ತು ಜೀನ್ ಅಂತ ಏನಿದೆ, ಓಕೆ, ಜೀನ್ ಅಂತ ಏನ್ ಕರ್ಕೊಳ್ತೀವಿ, ಆ ಜೀನ್ ಅಲ್ಲಿ ಬದಲಾವಣೆಯನ್ನ ಉಂಟು ಮಾಡಲು ಬಳಸುವಂತ ತಂತ್ರಜ್ಞಾನ. Technology used to modify the genetic material of an organism, nothing but gene of an organism, is called as recombinant DNA technology. ಮುಂದಿನ ಪ್ರಶ್ನೆ, ಕಲ್ಪಕಂ ಅಣುಶಕ್ತಿ ಸ್ಥಾವರವು ನಮ್ಮ ದೇಶದ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಕಲ್ಪಕಂ ಅಣುಶಕ್ತಿ ಸ್ಥಾವರವು ತಮಿಳುನಾಡು, ನಮ್ಮ ಪಕ್ಕದ ರಾಜ್ಯವಾದಂಥ ತಮಿಳುನಾಡಲ್ಲಿ ಕಂಡುಬರುತ್ತೆ. Kalpakkam nuclear plant is located in which state? That is Tamil Nadu, right? ಇನ್ನ ಈ ಪ್ರಶ್ನೆ ಹಲವಾರು ಬಾರಿ ಎಕ್ಸಾಮ್ ಅಲ್ಲಿ ಬಂದಿದೆ. ವಿಶ್ವ ಓಝೋನ್ ದಿನವನ್ನ ಎಂದು ಆಚರಿಸಲಾಗುತ್ತದೆ? ಸೆಪ್ಟೆಂಬರ್ 16ರಂದು. World Ozone Day is celebrated on September 16th, every year September 16th. ಇಲ್ಲಿ ನೋಡಿ, ಮುಂದಿನ ಪ್ರಶ್ನೆ, ಕ್ಯಾಡ್ಮಿಯಂ ಜಲಮಾಲಿನ್ಯಕಾರಕದಿಂದ ಉಂಟಾಗುವ ಕಾಯಿಲೆ. ಕ್ಯಾಡ್ಮಿಯಂ ಅನ್ನೋದು ಅತಿ ವಿಷಕಾರಿ ಆದಂತ ವಸ್ತು. ಓಕೆ, ಜಲಮಾಲಿನ್ಯಕಾರಕವೂ ಹೌದು. ಇದರಿಂದ ಉಂಟಾಗುವ ಕಾಯಿಲೆ ಇಟಾಯಿ ಇಟಾಯಿ. ಇದನ್ನ ಹಲವಾರು group C, FDA, SDA, PSI, PC ಈ ರೀತಿಯಾದಂತಹ ಎಕ್ಸಾಮ್ಸ್ಗಳಲ್ಲೂ ಬಂದಿರತಕ್ಕಂಥ. ಯಾಕಂದ್ರೆ ಈ ಮಾಲಿನ್ಯಗಳು ಅನ್ನುವಂಥದ್ದು ಪರಿಸರ ಮಾಲಿನ್ಯ ಅಥವಾ ಪರಿಸರ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತದ್ದು ಜನರಲ್ ಕಾನ್ಸೆಪ್ಟ್ ಅದು. ಅದರ ಮೇಲೆ ಎಲ್ಲ ಎಕ್ಸಾಮ್ ಅಲ್ಲೂ ಸಹ ಕ್ವಶನ್ಸ್ ರೈಸ್ ಆಗುತ್ತೆ. Disease caused by cadmium, a water pollution agent, is called as itai itai. ಇನ್ನು ಉನ್ನತ ಸಸ್ಯವರ್ಗಗಳು ನೈಟ್ರೋಜನ್ ಅನ್ನು ಯಾವ ರೂಪದಲ್ಲಿ ತೆಗೆದುಕೊಳ್ಳುತ್ತವೆ? ನೈಟ್ರೇಟ್ಸ್ ಗಳ ರೂಪದಲ್ಲಿ ತೆಗೆದುಕೊಳ್ತವೆ. ನೋಡಿ, ವಾತಾವರಣದಲ್ಲಿ 78% ನೈಟ್ರೋಜನ್ ಇದ್ರೂ ಸಹ ಉನ್ನತ ಸಸ್ಯವರ್ಗಗಳಿಗೆ ನೇರವಾಗಿ ನೈಟ್ರೋಜನ್ ಅನ್ನು ತೆಗೆದುಕೊಳ್ಳುವಂತ ಸಾಮರ್ಥ್ಯ ಇಲ್ಲ. ಆ ನೈಟ್ರೋಜನ್ ಏನಾಗಬೇಕು? ನೈಟ್ರೇಟ್ ಆಗಿ ಬದಲಾವಣೆ ಆಗಬೇಕು. In which form do higher plants take up nitrogen? That is called as nitrates. Okay, nitrogen should be converted into nitrates, then only They take up the nitrates and they utilize it for the preparation of proteins, in particularly proteins. ಹಾಗಾದ್ರೆ ಇಂದಿನ ನಿಮ್ಮ ಪ್ರಶ್ನೆ ಸ್ನೇಹಿತರೆ, ನೀವು ಯಾವ ಪ್ರಶ್ನೆಗೆ ಉತ್ತರಿಸಬೇಕು ಅನ್ನೋದಾದ್ರೆ, ನಮ್ಮ ರಾಜ್ಯದ ಯಾವ ಜಿಲ್ಲೆಯಲ್ಲಿ ಶಾಖೋತ್ಪನ್ನ ವಿದ್ಯುತ್ ಉತ್ಪಾದನಾ ಕೇಂದ್ರವಿದೆ? ಓಕೆ, ಅಂದ್ರೆ ಈಗಲೂ ಸಹ ಹೆಚ್ಚಿನ ವಿದ್ಯುತ್ತನ್ನ ಆ ಒಂದು ಶಾಖೋತ್ಪನ್ನ ವಿದ್ಯುತ್ ಉತ್ಪಾದನಾ ಕೇಂದ್ರದಿಂದಲೇ ನಾವು ಬಳಸ್ತಾ ಇದ್ದೀವಿ. In which district of our state is there is a thermal power generation station located? Okay, ಇದು ಸಹ ಬಹಳ ಪ್ರಮುಖವಾದಂತ ಪ್ರಶ್ನೆ. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನ ಕಮೆಂಟ್ ಮಾಡಿ. ಓಕೆ, ತರಗತಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನು ನಮ್ಮ Davangere Tutorial ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಓಕೆ, TET ಆಗಿರ್ಬೋದು, GPSTR, HSTR, HSTR, PSTR ಎಲ್ಲ ಕೋರ್ಸಸ್ಗೂ ತರಗತಿಗಳು ನಮ್ಮ ಚಾನಲ್ ಮೇಲೆ ಲಭ್ಯ ಇದೆ. ಓಕೆ, ಇಂಟ್ರೆಸ್ಟ್ ಇರ್ತಕ್ಕಂಥವ್ರು 8217670405 ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ತರಗತಿಗಳಿಗೆ ಜಾಯ್ನ್ ಆಗಿ. ಓಕೆ, 10ನೇ ತರಗತಿವರೆಗೂ, ಸಾರಿ, 10ನೇ ತಾರೀಕಿನವರೆಗೂ ಜಾಯ್ನ್ ಆಗೋರ್ಗೆ ರಿಯಾಯಿತಿ ಇರುತ್ತೆ ಫೀಸಲ್ಲಿ. ಇಂಟ್ರೆಸ್ಟ್ ಇರುವಂಥವ್ರು ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ 6ನೇ ದಿನದ ಪ್ರಶ್ನೋತ್ತರ ಸರಣಿಯನ್ನು ಇಲ್ಲಿಗೆ ನಾನು ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗ್ಲಿ, ಶುಭ ದಿನ. ಧನ್ಯವಾದಗಳು ಸ್ನೇಹಿತರೆ.